Sahithya Sahavasa ಶೀರ್ಷಿಕೆಯ ದಿವಂಗತ ಪ್ರೊಫೆಸರ್ UR ಅನಂತಮೂರ್ತಿರವರ ವಿಡಿಯೋ ಉಪನ್ಯಾಸ ಸರಣಿಯ ಬಿಡುಗಡೆ ಹಾಗೂ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಜರುಗಿದ ಇಡೀ ದಿನದ ಕಾರ್ಯಕ್ರಮಗಳ ಸಮಾರೋಪ. ಅಂತೆಯೇ ಉಡುಪಿ ಜಿಲ್ಲೆಯ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಕೋಟ ಶಿವರಾಮ ಕಾರಂತರ ಹಾಗೂ ಪ್ರೊಫೆಸರ್ ಗೋಪಾಲಕೃಷ್ಣ ಅಡಿಗರ ನೆನಪಿನಲ್ಲಿ ಹಮ್ಮಿಕೊಂಡಂತಹ ಭಾವಗೀತೆ ಮತ್ತು ಪ್ರಬಂಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ಇದೀಗ ಗಣ್ಯರ ಉಪಸ್ಥಿತಿಯಲ್ಲಿ ನಡೆಯಲಿಕ್ಕಿದೆ.
ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಾಂಛಿತವನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಾಂಛಿತವನು.
ಕನ್ನಡವನ್ನು ಜಗದಗಲಕ್ಕೆ ಪಸರಿಸಿದಂತಹ ಕೋಟ ಶಿವರಾಮ ಕಾರಂತರ ಸುಪುತ್ರಿ ಶ್ರೀಮತಿ ಕ್ಷಮಾರಾವ್ ಇವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಕಾರಂತ ಚೇತನ ಒಂದು ಅದಮ್ಯ ಚೇತನ, ಅದು ಇವತ್ತಿಗೂ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಚಿರಂತನವಾಗಿ ಉಳಿದಿದೆ ಎಂಬ ಸಂತೋಷ. ಆ ಅದಮ್ಯ ಚೇತನ ನನಗೆ ಈಗಲೂ ಇಲ್ಲಿ ಬಂದಾಗ ಫೀಲ್ ಆಗ್ತಾ ಇದೆ. ಅವರು ಕೊಟ್ಟ ದೊಡ್ಡ ಸಂದೇಶ ಅಂದರೆ ಅವರ ಪ್ರಕೃತಿಗಾಗಿ ಒಂದು ಕಾಳಜಿ, ನೇಚರನ್ನು ಲವ್ ಮಾಡಿ, ಪ್ರಕೃತಿಯನ್ನು ಅಷ್ಟೊಂದು ಮೇಲೆ ಇಟ್ಟಿದ್ರು ಅವರು. ನಾವು ಬಾಲವನದಲ್ಲಿ ಶಾಲೆಗೆ ಹೋದದ್ದೇ 6ನೇ ಕ್ಲಾಸಿಗೆ. ಸುತ್ತಮುತ್ತಿನ ಗುಡ್ಡಗಳನ್ನು ಹತ್ತುವುದು, ಮರಗಳನ್ನು ಹತ್ತುವುದು, ಚಿಟ್ಟೆಗಳ ಹಿಂದೆ ಓಡುವುದು, ಇವೆಲ್ಲವೂ ಒಂದು ರೀತಿಯ, ಎಲ್ಲರೂ ಹೇಳ್ತಿದ್ರು ಈ ಮಕ್ಕಳನ್ನು ಯಾಕೆ ಹೀಗೆ ಬಿಟ್ಟಿದ್ದೀರಿ, ಅವರಿಗೆ ಏನು ಡಿಸಿಪ್ಲಿನ್ ಇಲ್ಲ, ಶಾಲೆಯಲ್ಲಿ ಕೂತ್ಕೊಳಿಸ್ಬೇಕು ಇವರನ್ನು. ನಮ್ಮ ತಂದೆ ಹೇಳೋದು, ಕೈ ಕಾಲು ಹೀಗಿಟ್ಟುಕೊಂಡು 4 ಗೋಡೆಗಳ ಮಧ್ಯೆ ಮಾತ್ರ ಪಾಠ ಕಲಿಯುವುದಲ್ಲ, ಸುತ್ತಮುತ್ತ ನೋಡಿ ಕಲೀರಿ, ನೋಡಿ ಕಲಿಯುವ ವಿಷಯಗಳು ಎಷ್ಟೋ ಇದ್ದಾವೆ. ಹಾಗೂ ಒಂದು ಕನ್ನಡ ಭಾಷೆ ಬಗ್ಗೆ ಪ್ರೇಮ. ನಾವು ಸಾಧಾರಣದ board high school, taluk board high school, Kannada medium ಸ್ಕೂಲಲ್ಲೇ ನಾವು 3 ಜನ ಕಲ್ತದ್ದು. ಅದರಿಂದ ನಮಗೆ ಏನೂ ಇದಾಗಲಿಲ್ಲ, ಡಿಸ್ಅಡ್ವಾಂಟೇಜ್ ಆಗಲಿಲ್ಲ. ಕನ್ನಡ ಭಾಷೆ ಮೇಲೆ ಒಂದು ಇದು ಬಂದಿದೆ, ಭಾಷಾ ಪ್ರೇಮ ಹಾಗೂ ಬರೀಲಿಕ್ಕೆ ಓದಲಿಕ್ಕೆ. ಈಗಿನ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋಗಿ ನಮ್ಮ ಮಾತೃಭಾಷೆಯೇ ಗೊತ್ತಿರುವುದಿಲ್ಲ.
ಮತ್ತು ಹಲವಾರು ಭಾಷೆಗಳನ್ನು ಒಂದೇ ಸಲ ಕಲಿಬೇಡಿ ಅಂತ ನನಗೆ ಇಂಟ್ರೆಸ್ಟ್ ಇದ್ದರೂ ಸಂಸ್ಕೃತ ಕ್ಲಾಸಿಗೆ ಸೇರಬೇಡ ಅಂತೇಳಿದರು. ನೀನು ಇಂಗ್ಲೀಷು ಆಮೇಲೆ ಹಿಂದಿಯೂ ಕಲಿತಾ ಇದ್ದಿ, ಸಂಸ್ಕೃತ ಅದು ನಾನು ಕಲಿಬೇಕಂತ ಆಸೆ ಇತ್ತು. ಆಮೇಲೆ ಎಷ್ಟೋ ವರ್ಷದ ನಂತರ ನಾನೇ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇಟ್ಕೊಂಡು ಇಡೀ ಗೀತ ಗೋವಿಂದ ಅದು ಇದು ಅದು ಅರ್ಥ ಮಾಡಿಕೊಂಡೆ. ಆದರೆ ಆ ಕನ್ನಡದ ಬೇಸ್ ಇದೆಯಲ್ಲ, ಬಹಳ ಹೆಲ್ಪ್ ಆಗ್ತದೆ ಹಲವಾರು ಭಾಷೆಗಳು. ಮತ್ತು ನಾವು ಚಿಕ್ಕ ಮಕ್ಕಳಿರುವಾಗ ಸುತ್ತಮುತ್ತಲಿಂದ ತುಳು ಭಾಷೆಯನ್ನು ಕಲಿತೆವು. ತುಳು ಭಾಷೆಯದ್ದು ಒಂದು ಚಂದವೇ ಬೇರೆ. ಅಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಗದ್ದೆಗಳಿದ್ದವು. ಅಲ್ಲಿ ಪಾಡ್ದನ ಹಾಡುವ ಒಂದು ಅಜ್ಜಿ ಇದ್ದರು. ಗದ್ದೆ ನೇಜಿ ನಡುವಾಗ ಕೀಳುವಾಗ ಪ್ರತಿಯೊಂದಕ್ಕೂ ಪಾಡ್ದನಗಳು, ಭೂತದ ಕತೆಗಳು, ಹಲವಾರು ಕತೆಗಳು, ಈ ಫೋಕ್ಲೋರ್ಸ್ ಎಲ್ಲ. ಆ ಅನ್ಎಜುಕೇಟೆಡ್ ಅಜ್ಜಿ, ಅವಳನ್ನು ಹೋಟೆಲ್ ಅಜ್ಜಿ ಅಂತಲೇ ಕರಿತಿದ್ದೆವು ನಾವು. She was a great story teller. ಭತ್ತದ ಹಾಡುಗಳು, ಪಾಡ್ದನ ಹಾಡುಗಳು, ಇಂಥ ಫೋಕ್ ಸಾಂಗ್ಸನ್ನೆಲ್ಲ ಒಂದು ರೀತಿಯ ಸಿಂಗ್ ಸಾಂಗ್ ರೀತಿಯಲ್ಲಿ ಹಾಡ್ತಿದ್ಲು. ಹಾಡಿ ನಮಗೆ ಕತೆ. ಅಲ್ಲದೆ ಭೂತದ ಕತೆಗಳು, ಪುತ್ತೂರಿನ ಗುಡ್ಡಗಳ ಮೇಲೆ ಒಂದು ದೊಂದಿ ಭೂತ ಅಂತ ಬೇರೆ ಬೇರೆ ಭೂತಗಳನ್ನು ಕಣ್ಣಾರೆ ಕಂಡ ರೀತಿಯಲ್ಲಿ ಹೇಳುವ ಹೋಟೆಲ್ ಅಜ್ಜಿ ಕತೆಗಳು. ಹೋಟೆಲ್ ಅಂದರೆ ಒಂದು ಸಣ್ಣ ರಸ್ತೆ ಬದಿಯ ಟೀ ಶಾಪ್. ಆದರೆ she was a great story teller. This oral literature is very important. ಭತ್ತದ ಹಾಡುಗಳು ಅವುಗಳನ್ನೆಲ್ಲ ಉಳಿಸ್ಕೊಳ್ಬೇಕು. ಅದು MGM ಕಾಲೇಜಿನಲ್ಲಿ ಬಹಳ ಪ್ರಯತ್ನ ನಡೆದಿದೆ. ಖುಷಿ ಹರಿದಾಸ್ ಭಟ್ರು ಇರುವಾಗ ಇಂಥದ್ದೆಲ್ಲ ರೆಕಾರ್ಡಿಂಗ್ ಭಾಳಷ್ಟು ನಡೆದಿದೆ.
ಕಷ್ಟದ ಸ್ಥಿತಿಯಲ್ಲಿದ್ದೇವೆ ಈ ಸಮಾಜದಲ್ಲಿ. ಏನಂದರೆ, ಈ ಸಮಾಜವನ್ನು ಛಿದ್ರ ಛಿದ್ರ ಮಾಡುವಂಥ ಸಂದರ್ಭ ನಮ್ಮದು. ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ, ಸಮಾಜದ ಹೆಸರಲ್ಲಿ ಛಿದ್ರ ಛಿದ್ರ ಮಾಡುವಂಥದ್ದು, ಪರಸ್ಪರ ದ್ವೇಷ ಹುಟ್ಟಿಸುವಂಥದ್ದು, ಒಂದು ಪಂಗಡವನ್ನು ಇನ್ನೊಂದು ಪಂಗಡ ದ್ವೇಷ ಸಾಧಿಸುವಂಥದ್ದು, ಇಂಥದ್ದನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಬಹುಶಃ ಈ ಮೂರು ಚೇತನಗಳು ಮಾಡಿದಂಥ ಕೆಲಸ ಅದ್ಭುತವಾದದ್ದು. ಒಟ್ಟು ಸಮಾಜವನ್ನು ಒಟ್ಟು ಸೇರಿಸಿದಂಥ ಕೆಲಸ ಮಾಡಿದವರು, ಪರಸ್ಪರ ಪ್ರೀತಿಯನ್ನು ಹಂಚುವಂಥ ಕೆಲಸ ಮಾಡಿದವರು, ಪರಸ್ಪರ ಗೌರವಿಸುವಂಥ ಕೆಲಸ ಮಾಡಿದವರು, ಮಾನವೀಯವಾಗಿ ಬದುಕಲಿಕ್ಕೆ ಬೇಕಾದಂಥ ಕೆಲಸ ಮಾಡಿದವರು. ಅವರು ಈ ಮೂರು ಚೇತನಗಳು ಕೂಡ ಮಾನವೀಯವಾಗಿ ಬದುಕಿದವರು ಹಾಗೂ ಬೇರೆಯವರನ್ನು ಬದುಕಲಿಕ್ಕೆ ಪ್ರೇರೇಪಿಸಿದವರು. ಸೊ ನಮಗೆ ಇವತ್ತು ಈ ಮೂರು ಚೇತನದಿಂದ ಕಲೀಲಿಕ್ಕೆ ತುಂಬ ಇದೆ. ಇಂಥ ಕಾರ್ಯಕ್ರಮವನ್ನು ನಾವಿಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೇವೆ ಇವತ್ತು. ಇಂಥದ್ದನ್ನು ಇನ್ನೂ ಬೇರೆ ಕಡೆಯಲ್ಲಿ ಮಾಡೋಣ, ಹೆಚ್ಚು ಜನರನ್ನು ಒಟ್ಟು ಸೇರಿಸೋಣ, ಸಮಾಜನ ಒಟ್ಟು ಸೇರಿಸುವಂಥ ಕೆಲಸ ಮಾಡೋಣ, ಸಮಾಜದಲ್ಲಿ ಪ್ರೀತಿಯನ್ನು ಹಂಚೋಣ, ಗೌರವವನ್ನು ಹಂಚೋಣ.
ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಗೋಪಾಲಕೃಷ್ಣ ಅಡಿಗರ ನೆನಪಿನಲ್ಲಿ ಉಡುಪಿ ಜಿಲ್ಲಾ ಮಟ್ಟದ ಗೀತಾ ಗಾಯನ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ದೆವು. ಇದರಲ್ಲಿ ಈಗಾಗಲೇ ಪ್ರಥಮ, ದ್ವಿತೀಯ ಸ್ಥಾನವನ್ನು ಪಡೆದಂತಹ ಪ್ರತಿಭಾನ್ವಿತ ಕಲಾವಿದರು ಈಗಾಗಲೇ ತಮ್ಮ ಗಾಯನವನ್ನು ಈ ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದವರಿದ್ದಾರೆ.
ಬಹುಮಾನಗಳನ್ನು ನಮ್ಮ ಹಿರಿಯರಾದಂಥ ಶ್ರೀಯುತ ಎಂ ಜಯರಾಮ್ ಅಡಿಗರು ನೀಡಬೇಕಾಗಿ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರಥಮ ಬಹುಮಾನ ಚಿನ್ಮಯಿ ರಾವ್, ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು. ದ್ವಿತೀಯ ಬಹುಮಾನ ಪ್ರಣದ್ ರಾವ್, SVS ಪದವಿ ಪೂರ್ವ ಕಾಲೇಜ್, ಇನ್ನಂಜೆ. ತೃತೀಯ ಬಹುಮಾನವನ್ನು ಪಡೆದು ಅಕ್ಷರ, ಪೂರ್ಣಪ್ರಜ್ಞ PU college, ಉಡುಪಿ. ಎಲ್ಲ ಪ್ರತಿಭೆಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಡಾಕ್ಟರ್ ಕೃಷ್ಣ ಕೊತಾಯ ಸರ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಯಾಕೆಂದರೆ ಅನಂತಮೂರ್ತಿಯವರಲ್ಲಿ ಕಂಡುಕೊಳ್ಳುವ ದೊಡ್ಡ ಗುಣ ಅಂದರೆ ಪ್ರಭಾಕರ್ ಇವರೆಲ್ಲ ಒಪ್ತಾರೆ ಅಂತ ಭಾವಿಸ್ತೇನೆ. ಅತ್ಯಂತ ಆತ್ಮೀಯತೆ, ಯಾರಿಗೂ ಕೂಡ ಅವರು ಬೇಡ ಅಂತ ಅವರಿಗೂ ಅನ್ಸೋದಿಲ್ಲ, ಬೇರೆಯವರಿಗೂ ಅನ್ಸೋದಿಲ್ಲ. ನೋಡಪ್ಪ ಇಂತಿಂಥ ಕೆಲಸಗಳನ್ನು ಮಾಡು ಅಂತ. ಕೆಲವು ವರ್ಷಗಳ ನಂತರ ಅವರನ್ನು ಭೇಟಿಯಾದಾಗ ಬೆಂಗಳೂರಲ್ಲಿ, ಸರ್ ನೀವು ಹೇಳಿದ ಕೆಲಸಗಳು ಸುಮಾರು ಮಟ್ಟಿಗೆ ಹೀಗೆ ಮಾಡಿದ್ದೀನಿ ಸರ್, ಪಂಚಾಯತ್ ರಾಜ್ ಕ್ಷೇತ್ರದಲ್ಲಿ ಈ ಕೆಲಸಗಳನ್ನು ಮಾಡಿದ್ದೀನಿ, ಇದು ಮಾಡಿದ್ದೀನಿ. ಆಯ್ತಯ್ಯ, ಒಳ್ಳೆ ಕೆಲಸ ಮಾಡಿದ್ದೀನಿ. ಹಿರಿಯರಾದ ಕಾರಂತರ ಬಗ್ಗೆ ಬೆಳಗ್ಗೆ ಚಿನ್ನಪ್ಪಗೌಡರು ಹೇಳಿದಂಥ ಕೆಲವು ಅನುಭವಗಳು ನನಗಿದೆ. ಒಂದು ಸಲ ಅವ್ರ ಜೊತೆಗೆ ಹೋಗ್ತಾ ಇದ್ದಾಗ, ಈ ಗಿಡ ಗೊತ್ತುಂಟೇನಯ್ಯ ನಿನಗೆ? ಇಲ್ಲ, ನನಗೆ ಗೊತ್ತಿಲ್ಲ ಗುರುಗಳೇ ಅಂತಂದೆ. ಯಾಕೆಂದರೆ ನಾನು ಕೃಷಿಯಲ್ಲಿ MSc agriculture ಮಾಡ್ಕೊಂಡು ರೂರಲ್ ಡೆವಲಪ್ಮೆಂಟ್ PhD ಮಾಡಿದರೂ ಕೂಡ ಅದ್ರ ಬಗ್ಗೆ ನಾನು ಹೇಳ್ತೀನಿ ಕೇಳು, ಎಲ್ಲ ಹೇಳ್ತಾ ಹೋದರು. ಇಲ್ಲಿಂದ ಅಲ್ಲಿವರೆಗೆ ಹೋಗುವಾಗ ಈ ಗಿಡಗಳು ಒಂದು ರಾಶಿ ನಾವು ಅವತ್ತು ನೋಡ್ತಾ ಇದ್ವಿ ಕಣಯ್ಯ ಅಂತ. ಸ್ವಲ್ಪ ಮುಂದೆ ಹೋದರು, ಇದೆಂಥದಯ್ಯ ಅಂತಂದರು. ಅದು ನನಗೆ ಗೊತ್ತಿತ್ತು ಪುಣ್ಯಕ್ಕೆ. ಸರ್, ಅದು ಆ ಎಲೆ ಮೇಲೆ ಕೀಟ ಮತ್ತು ನಂಜು ಒಟ್ಟು ಬಂದಾಗ ಈ ಥರ ಆಗತ್ತೆ, ವೈರಸ್ಸು ಮತ್ತು ಒಂದು ಇನ್ಸೆಕ್ಟ್. ಅದಕ್ಕೆ ಹೀಗೆ ಹೇಳ್ತಾರೆ ಸರ್, ಮುರುಡ ಅಂತ. ಹೌದೇನಯ್ಯ? ಓ, ಅದು ನಂಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಇದ್ದಿದ್ದನ್ನು ನನಗೆ ಗೊತ್ತಿದೆ ಅಂತ ಹೇಳುವಂಥ ಸ್ವಭಾವವೇ ಅವರದ್ದಲ್ಲ.
ಹಿರಿಯರಾದಂಥ ಕೃಷ್ಣ ಕೊತ್ತಾಯರಿಗೆ ಗೌರವಪೂರ್ವಕವಾದಂಥ ಕೃತಜ್ಞತೆಗಳು. ಇದೀಗ ನಮ್ಮ ಸಂಘಟಕರಲ್ಲಿ ಓರ್ವರಾಗಿರುವಂಥ ಡಯಟ್ ಉಡುಪಿಯ ಹಿರಿಯ ಉಪನ್ಯಾಸಕರಾದಂಥ ಡಾಕ್ಟರ್ ಅಶೋಕ್ ಕಾಮತ್ ಅವರು.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.
ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಸಂಯೋಜಿಸುವಲ್ಲಿ ಮತ್ತು ಸಂಘಟಿಸುವಲ್ಲಿ ನಮಗೆಲ್ಲರಿಗೂ ವಿಶೇಷವಾಗಿ ಮಾರ್ಗದರ್ಶಕರಾಗಿದ್ದಂಥವರು ಶ್ರೀ ಎಸ್ ವಿ ಮಂಜುನಾಥ್, ಸಹ ನಿರ್ದೇಶಕರು, ಕನ್ನಡ ಉಪಕ್ರಮ, ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾನಿಲಯ. ಇವರು ಈ ಹೊತ್ತಿನಲ್ಲಿ ತಮ್ಮ ಧನ್ಯವಾದ ಸಮರ್ಪಣೆಯೊಂದಿಗೆ ಮಾತುಗಳನ್ನಾಡಬೇಕಾಗಿ ವಿನಮ್ರವಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ಈ ಕಾರ್ಯಕ್ರಮ ಈ ಭಾಗದಲ್ಲಿ ನಾವು ಮಾಡಬೇಕು. ಅದರ ಉದ್ದೇಶ ಏನು ಅಂತ ಹೇಳಿದರೆ, ಈ ಪ್ರದೇಶದಲ್ಲಿ ಇದ್ದಂಥ ಈ ಮಹಾ ದಿಗ್ಗಜರು ಈ ಮಣ್ಣನ್ನು ಸ್ಪರ್ಶಿಸಿ ಇಲ್ಲಿ ಅವರು ಸಾಕಷ್ಟು ದುಡಿಮೆ ಮಾಡಿ ಬೆಳೆಸಿದಂಥ, ಕಟ್ಟಿದಂಥ ಸಾಕಷ್ಟು ಸಾಂಸ್ಕೃತಿಕವಾದಂಥ ಒಂದು ಚಾರಿತ್ರಿಕವಾದಂಥ ಒಂದು ಇತಿಹಾಸ ನಮ್ಮ ಮುಂದೆ ಇದೆ. ಅದನ್ನೇ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೋದಾಗ ನಮಗೆ ಈ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇಲ್ಲ, ನೇರವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಈ ಥರ ಕಾರ್ಯಕ್ರಮ ಮಾಡಬೇಕು ಅಂದರೆ ಇಲ್ಲಿ ಇವರೆಲ್ಲರ ಸಹಾಯ ಇಲ್ಲದೆ ಇದ್ದರೆ ನಾವು ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾನು ಕೆಲವು ಹೆಸರುಗಳನ್ನು ಹೇಳ್ಬೋದು, ಬಿಡ್ಬೋದು, ಆದರೆ ಅವರನ್ನು ಧನ್ಯತೆಯಿಂದ ನೆನೆಯೋದು ನಮ್ಮ ಕೆಲಸ. ಇಲ್ಲಿ ವೇದಿಕೆಯಲ್ಲೇ ಇರ್ತಕ್ಕಂಥ ನಮ್ಮ ಸ್ನೇಹಿತರು ಕೃಷ್ಣ ಕೊತಾಯರು, ಮುರಳೀಧರ್ ಉಪಾಧ್ಯಾಯರು ಇಲ್ಲೇ ಇದ್ದಾರೆ, ಅಶೋಕ್ ಕಾಮತ್ತು, ಮತ್ತು ನನ್ನ ಜೊತೆಗೇನೆ ಎಲ್ಲ ಕಳೆದ 3-4 ದಿವಸದಿಂದ ಇವರು ರಾಮಾಂಜಿ ಕೂಡ ನನ್ನ ಜೊತೆಗೇ ಇದ್ದಾರೆ. ಅವರೇ ಅಲ್ದಿರ ಈ MGM ಕಾಲೇಜ್ನವರು ಈ ವೇದಿಕೆ ನಮಗೆ ಕೊಡಲಿಲ್ಲ ಅಂದರೆ ಮತ್ತು ಈ ಎಲ್ಲ ವ್ಯವಸ್ಥೆಗಳಿಗೆ ನೆರವಾಗಲಿಲ್ಲ ಅಂದರೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಪೂರ್ಣಪ್ರಜ್ಞ ಕಾಲೇಜಿನ ವೇದಿಕೆಯನ್ನು ಕೂಡ ನಾವು ನಮ್ಮ ಸಾಂಸ್ಕೃತಿಕ ಈ ಸ್ಪರ್ಧೆಗೆ ಬಳಸಿದ್ವಿ. ಮತ್ತು ಇಡೀ ಕಾರ್ಯಕ್ರಮವನ್ನು ನಾವು ಆಲೋಚನೆ ಮಾಡಿ ಬೇರೆ ಬೇರೆ ಗೋಷ್ಠಿಗಳಿಗೆ, ಬೇರೆ ಬೇರೆ ಕಾರ್ಯಕ್ರಮದ ಭಾಗಕ್ಕೆ ನಮ್ಮ ಭಾಷಣಕಾರರನ್ನು ಮತ್ತು ಗೋಷ್ಠಿಯಲ್ಲಿ ಭಾಗವಹಿಸಬೇಕಾದಂಥ ತಜ್ಞರನ್ನು ನಾವು ಬೇಡ್ಕೊಂಡಾಗ ಅವರು ಅತ್ಯಂತ ಸಂತೋಷದಿಂದ ಬಂದದ್ದಲ್ದಿರ ಈ ಇಡೀ ಕಾರ್ಯಕ್ರಮಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು, ಮೌಲ್ಯವನ್ನು ಹೆಚ್ಚಿಸಿದ್ದಾರೆ. ಹಾಗಾಗಿ ನಾವು ಅವರಿಗೆಲ್ಲ ಧನ್ಯತೆಯಿಂದ ನಾವು ಕೃತಜ್ಞರಾಗಿದ್ದೇವೆ. ಮತ್ತು ಈ ಕಾರ್ಯಕ್ರಮ ನಿರ್ವಹಿಸಿದಂಥ ಎಲ್ಲ ಏನು ನಿರ್ವಾಹಕರಿದ್ದಾರೆ ಅವರಿಗೂ ಕೂಡ, ಬಹಳ ಮುಖ್ಯವಾಗಿ ಕಾರಂತರ ಕುಟುಂಬದವರು, ಅಡಿಗರ ಕುಟುಂಬದವರು ಮತ್ತು ಅನಂತಮೂರ್ತಿಯವರ ಕುಟುಂಬದವರು, ಅವರು ಈ ಕಾರ್ಯಕ್ರಮದ ಭಾಗವಾಗಿರೋದು ಅವರನ್ನು ಸಂಭ್ರಮಿಸೋದಕ್ಕೆ ನಮಗೆ ಇನ್ನೊಂದು ಕಾರಣ ಆಯಿತು. ಅದು ತುಂಬ ಅರ್ಥಪೂರ್ಣವಾದ ಕೆಲಸ. ಅವರ ಕುಟುಂಬದವರು ಅವರನ್ನು ನೆನಪಿಸಿಕೊಳ್ಳೋದು ಅಷ್ಟೇ ಅಲ್ದಿರ ಈ ಕಾರ್ಯಕ್ರಮದ ಎಲ್ಲ ಒಂದು ಭಾಗವಾಗಿ ಇದ್ದದ್ದು ನಮಗೆ ತುಂಬ ಸಂತೋಷದ ಸಂಗತಿ.